ನೋಡಿ ಅಪ್ಪ, ಒಂದು ಗಳಿಗೆ ನನಗೆ ತಲೆ ತಿರುಗ್ಬಿಡ್ತು. ಇಲ್ಲಿ ನೋಡ್ರಿ, ಹೊಟ್ಟೆ ಉರಿದೋಯ್ತು ಕಣ್ರಿ, ಹೊಟ್ಟೆ ಉರಿದೋಯ್ತು. ಅದೇನೋ ನಾವು ಪಾಪಿಗಳು, ನಮಗೆ ಈ ಥರ ಹೊಟ್ಟೆ ಉರಿತದೆ ಏನೋ ಗೊತ್ತಿಲ್ಲ. ನೋಡಿ, ಅದು ಯಾವನೋ ಕಚ್ಚಡ ಬೇವರ್ಸಿ, ಅದು ಏನೇನು ಅನ್ಬೇಕೋ ಗೊತ್ತಿಲ್ಲ ನನಗೆ. ಅದು ಯಾವ್ಯಾವ ಥರ ಸಾಪ್ ಹಾಕ್ಬೇಕಂತ ಗೊತ್ತಿಲ್ಲ. ದಯವಿಟ್ಟು ನೀವು ಸಾಪ್ ಹಾಕಿ. ನೋಡಿ, ಒಂದು ಕೋತಿ ಮರಿನ ನೋಡಿ ಅಪ್ಪಚ್ಚಿ ಮಾಡ್ಬಿಟ್ಟು ಹೊಂಟೋಗನೆ ಕಣ್ರಿ ಪಾಪಿ ಸುವರ್ ನನ್ನ ಮಗ. ನನಗೆ ಹೊಟ್ಟೆ ಉರಿದೋಯ್ತು ಇದು ನೋಡ್ಬಿಟ್ಟು. ಯಪ್ಪ, ಹತ್ರ ಹೋಗ್ಬಿಟ್ಟು ನನಗೆ ತಲೆ ಚಿಟ್ಟನ್ಬಿಡ್ತು ಅದನ್ನ ನೋಡಿದ ತಕ್ಷಣ. ಅದಕ್ಕೆ ನಾನು ಹೇಳೋದು, ಆಗಾಗ ನಾವು ಈ ಕೋತಿಗಳಿಗೆ ಆಹಾರ ಹಾಕ್ಬೇಡಿ ರಸ್ತೆನಲ್ಲಿ ಅಂತ ಆಗಾಗ ನಾವು ಬೇಡ್ಕೊಳ್ತೀವಿ. ಆಗಾಗ ವಿಡಿಯೋ ಮಾಡಾಕ್ತಾರೆ ಒಂದಷ್ಟು ಜನ ವಿಕೃತವಾದಂತಹ ಮನಸ್ಥಿತಿ ಉಳ್ಳವರು ಕಮೆಂಟ್ ಹಾಕ್ತಾರೆ, ನನಗೆ ಬೈತಾರೆ, ಹಾಗೆ ಹೀಗೆ ಅಂತ. ನೋಡ್ರಿ, ನೋಡ್ರಿ, ಪಾಪಿಗಳು ಅವ್ರು ಮಾಡಿರ್ತಕ್ಕಂಥ ಪಾಪದ ಕೃತ್ಯ ಅವ್ರನ್ನ ಸರ್ವನಾಶ ಮಾಡದೆ ಬಿಡಲ್ಲ. ನಾನು ಹೇಳ್ತಾ ಇರ್ತೀನಿ ಆಗಾಗ, ದಯವಿಟ್ಟು ಏನು ರಸ್ತೆಗಳಲ್ಲಿ ಆಹಾರವನ್ನು ಹಾಕ್ಬೇಡಿ, ಕೋತಿಗಳು ಪ್ರಾಣ ಹಾನಿ ಆಗತ್ತೆ ಅಂತ ನಾನು ಆಗಾಗ ವಿಡಿಯೋ ಹಾಕ್ತಿರ್ತೀನಿ. ಇದು ನೋಡ್ತಾ ಇರೋ ತಲೆ ಚಿಟ್ಟಂತದೆ ಬ್ರದರು. ಯಪ್ಪ, ನನಗೆ ಹೊಟ್ಟೆ ಉರಿದೋಯ್ತು ನೋಡ್ಬಿಟ್ಟು. ಪಾಪಿಗಳು, ಕರಂಗೇಡಿಗಳು ನೋಡಿ ಸಂಪೂರ್ಣವಾಗಿ ಅಪ್ಪಚ್ಚಿಯಾಗಿ ಹೋಗಿದ್ದಾರೆ ರೋಡ್ಗೆ. ನೋಡಿ, ಈ ರೀತಿ ನಾವು ಈ ಅರಣ್ಯ ಪ್ರದೇಶಗಳಿಗೆ ಬಂದ ತಕ್ಷಣ ಫಸ್ಟು ನೀವು ಗಮನದಲ್ಲಿ ಇಟ್ಕೊಳ್ಳಿ, ಕೋತಿಗಳಿಗೆ ಆಹಾರ ಹಾಕೋದು ದೊಡ್ಡತನ ಅಲ್ಲ, ಅವುಗಳ ಪ್ರಾಣ ಹಾನಿಯಾಗದಂತೆ ನೋಡ್ಕೊಳ್ಳೋದೇ ದೊಡ್ಡತನ. ಅರ್ಥ ಆಯ್ತಾ? ಈ ರೋಡ್ಗಳಲ್ಲಿ ಎಲ್ಲಂದ್ರಲ್ಲಿ ಆಹಾರವನ್ನು ಎರ್ಚ್ಬಿಟ್ಟು ಹೋಗ್ಬೇಡಿ ಅಂತ ನಾನು ಒಂದ್ಸಲ ವಿಡಿಯೋ ಹಾಕಿದ್ರೆ ನನಗೆ ಒಂದಷ್ಟು ಜನ ಕೆಟ್ಟ ಕೆಟ್ಟದಾಗ ಬೈತಾರೆ, ನೀ ಹತ್ಕಿದ್ದೆ ಎತ್ತಾಕೋ, ಗೋರಾಕೋ, ತಳ್ಳೋ, ಕಸ ಗುಡ್ಸೋ, ಹಿಂಗೆ ಬಾಯಿ ಬಂದಾಗೆಲ್ಲ ನಮಗೆ ಕಮೆಂಟ್ ಹಾಕ್ತಾರೆ. ಸೊ ಅವು ಗೊತ್ತಾಗಲ್ಲ ಕಣ್ರಿ, ನಾವು ರಸ್ತೆನಲ್ಲಿ ಬಿದ್ದಿರ್ತಕ್ಕಂಥ ನಾವು ಆ ಕ್ಷಣದಲ್ಲಿ ನಾವು ಗೂಡಿಸ್ಬಿಡ್ಬೋದು, ತಳ್ಳಿಬಿಡ್ಬೋದು. ಆದರೆ ಅವು ಪ್ರಾಣ ಹಾನಿಯಾದಾಗ ಏನು ಮಾಡೋಕ್ಕಾಗತ್ತೆ ಹೇಳಿ? ಈಗ ಅಪ್ಪಚ್ಚಿ ಮಾಡ್ಬಿಟ್ಟಿದ್ದಾನೆ ಯಾವನೋ ಲೋಫರು. ಹೆಂಗೆ ಹೇಳ್ಬೇಕು ಅವನಿಗೆ ಅಂತ ಗೊತ್ತಾಗ್ತಿಲ್ಲ. ನೋಡಿ, ಈ ಥರ ಎಲ್ಲ ಕೂತಿರ್ತವೆ, ನೀವು ಆಹಾರ ಹಾಕ್ತೀರಾ, ವಾಹನ ಬರ್ತದೆ, ಅದೇನು ಮಾಡ್ತದೆ, ಹರ್ಸ್ಕೊಂಡು ಹೊರ್ಟೋಗ್ತದೆ. ಸೊ ಅಲ್ಲಿ ಏನಾಗಿದೆ ದೃಶ್ಯ ಅಂತಂದರೆ, ಒಂದು ಕೋತಿ ಸಂಪೂರ್ಣವಾಗಿ ಅಪ್ಪಚ್ಚಿಯಾಗಿ ಹೋಗಿ ಅದರ ಪ್ರಾಣವನ್ನು ಕಳ್ಕೊಂಡಿದೆ. ಸೊ ನೋಡ್ರಿ, ಈ ರೀತಿ ಎಲ್ಲ ಕೂತಿರ್ತವೆ. ನೀವು ಆಹಾರವನ್ನು ದಯವಿಟ್ಟು ರಸ್ತೆಗೆ ಹಾಕ್ಬೇಡಿ ಅಂತ ಮತ್ತೊಮ್ಮೆ ಮಗದೊಮ್ಮೆ ಮನವಿ ಮಾಡ್ಕೊಳ್ತೀನಿ ಕಣ್ರಪ್ಪ, ಅಷ್ಟೇ. ಸೊ ಒಂದು ಕ್ಷಣ ನಾನು ಅದನ್ನ ನೋಡ್ಬಿಟ್ಟು ತಲೆ ಹಂಗೆ ಹೆಂಗೆ ಆಯಿತು ಅಂದ್ರೆ ಒಂಥರ ವಿಚಿತ್ರ ಆಗೋಯ್ತು, ಒಂಥರ ಬ್ಲಾಕ್ ಆಗೋಯ್ತು ತಲೆನೇ, ಒಂಥರ ಚಿಟ್ಟಂತದ ಈಗಲೂ ನನಗೆ ಆ ಒಂದು ಸೀನ್ ನೋಡ್ಬಿಟ್ಟು ನನಗೆ ಹೊಟ್ಟೆ ಉರಿದೋಯ್ತತ್ತಾಗೆ. ಛೇ, ಏನಪ್ಪ ಈ ಪಾಪಿ ಮನುಷ್ಯ ಮಾಡ್ತಕ್ಕಂಥ.
ನಾವು ಅದಕ್ಕೆ ಈ ಅರಣ್ಯ ಪ್ರದೇಶದ ಒಳಗಡೆ ಬಂದ ತಕ್ಷಣ ಯಾವುದೇ ಕಾರಣಕ್ಕೂ ಅತಿಯಾದ ವೇಗದಲ್ಲಿ ವಾಹನವನ್ನ ಚಲಿಸಬೇಡಿ ಕಣ್ರಪ್ಪ. ನೋಡಿ, ಈ ರೀತಿ ಇರ್ತವೆ. ಮಿಸ್ ಆಗಿ ಅವು ಏನ್ ಮಾಡ್ಬಿಡ್ತವೆ ನೋಡಿ, ಹೆಂಗ್ ಕೂತವೆ. ಅವಕ್ಕೇನ್ ಗೊತ್ತು, ಪ್ರಾಣಹಾನಿ ಆಗುತ್ತದೆ, ರಸ್ತೆಗಳಿಗೆ ಬಂದ್ಬಿಡ್ತವೆ. ಆದ್ದರಿಂದ ದಯವಿಟ್ಟು ಯಾವುದೇ ಕಾರಣಕ್ಕೂ ನೋಡಿ ಈ ರೀತಿ ಬರ್ತದೆ. ರಸ್ತೆಗಳಲ್ಲಿ ಏನಾದ್ರೂ ಹಾಕ್ಬಿಟ್ಟು ಹೋದ್ರೆ ಏನಾಗುತ್ತೆ, ರಸ್ತೆಲೇ ಇರ್ತವೆ. ಸೊ ವಾಹನಗಳು ನೀವು ಅತಿ ವೇಗದಲ್ಲಿ ಆಗಮಿಸಿದಾಗ ಅವು ಪ್ರಾಣ ಹಾನಿ ಆಗುತ್ತೆ. ದಯವಿಟ್ಟು ಇದಕ್ಕೆ ವಾಹನ ಸವಾರರು ವಿಶೇಷವಾಗಿ ಏನು ನಮ್ಮ ಈ ಒಂದು ಮಲೆ ಮಹದೇಶ್ವರ ಬೆಟ್ಟ ಭಾಗವಾಗಿ ಆಗಮಿಸಿದ್ರೆ ಸ್ವಲ್ಪ ನಿಧಾನಕ್ಕೆ ಬನ್ನಿ. ವಾಹನವನ್ನು ಚಲಿಸ್ಬೇಕಾದ್ರೆ ನಿಧಾನಕ್ಕೆ ಬನ್ನಿ, ವೇಗದಲ್ಲಿ, ಅತಿ ವೇಗದಲ್ಲಿ ವಾಹನವನ್ನು ಚಲಿಸಬೇಡಿ ಕಣ್ರಪ್ಪ. ಸೊ ಈ ರೀತಿ ಕೋತಿಗಳು ರಸ್ತೆ ಬದಿಗಳಲ್ಲಿ ಕೂತಿರ್ತವೆ. ನೀವೇನಾರು ಒಂದು ಆಹಾರವನ್ನು ತಂದಾಕ್ರೆ ಅವು ಆಚೆಯಿಂದ ಈಚೆಗೆ ಏನು ರಸ್ತೆಯನ್ನ ದಾಟ್ತಕ್ಕಂಥ ಕೆಲಸವನ್ನು ಮಾಡ್ತವೆ. ದಯವಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀವಿ, ನೀವು ಕೆಟ್ಟ ಕಮೆಂಟ್ ಹಾಕಿದ್ರೆ ಹಾಕೊಳ್ಳಿ, ಹಾಕೊಂಡು ಹೆಂಗಾರ ಹಾಳಾಗೋಗಿ. ಆದ್ರೆ ಒಂದಂತೂ ನೆನಪಲ್ಲಿ ಇಟ್ಕೊಳ್ಳಿ, ರಸ್ತೆಗಳಲ್ಲಿ ಯಾವುದೇ ಕಾರಣಕ್ಕೂ ಈ ಅವಕ್ಕೆ ಬೇಕಾದಂತಹ ತಿಂಡಿ ತಿನಿಸುಗಳನ್ನ ಹಾಕ್ಬೇಡಿ. ಹಾಗೆ ವೇಗವಾಗಿ, ಅತಿ ವೇಗವಾಗಿ ವಾಹನವನ್ನ ಚಲಿಸಬೇಡಿ. ದಯವಿಟ್ಟು ಇದಿಷ್ಟೊಂದು ಸಂದೇಶವನ್ನ ಕೊಡ್ತಾ ಇದ್ದೀನಿ. ನೋಡಿ ಹೆಂಗ್ ಕೂತಿದ್ದಾವೆ. ಯಪ್ಪ, ಒಂದ್ ಮರಿ ಪಾಪ ಅದು. ಅದು ಅಷ್ಟೇ, ಈಗ ಸತ್ತೋಗಿ ಸಾವಿಗೀಡಾಗಿರ್ತಕ್ಕಂಥದ್ದು ಮರಿನೇ. ಹೊಟ್ಟೆ ಉರಿದೋಯ್ತು. ಛೇ, ಈ ಒಳ್ಳೇದು ಕೆಟ್ಟದೆಲ್ಲ ಇವು ಈ ಮಾದಪ್ಪನೇ ನೋಡ್ಕೊಬೇಕು ಅಷ್ಟೇ.